ವಿಜೃಂಭಣೆಯಿಂದ ಜರುಗಿದ ಶ್ರೀ ಊರಮ್ಮ ದೇವಿ ರಥೋತ್ಸವ, ಅಸಂಖ್ಯಾತ ಭಕ್ತರು ಭಾಗಿ. ಪಟ್ಟಣದ ಆರಾಧ್ಯ ದೈವ ಗ್ರಾಮ ದೇವತೆ ಶ್ರೀ ಊರಮ್ಮ ದೇವಿ ರಥೋತ್ಸವ ಅಸಂಖ್ಯಾತ ಭಕ್ತರ ಸಹಭಾಗಿತ್ವದಲ್ಲಿ ಬಹು ವಿಜೃಂಭಣೆಯಿಂದ ಜರುಗಿತು. ಮೇ ಇಪ್ಪತ್ತು ಮಂಗಳವಾರದಂದು ಆರಂಭಗೊಂಡ ರಥೋತ್ಸವ ಪೂರ್ವ ಪೂಜಾ ಕೈಂಕರ್ಯಗಳು ಧಾರ್ಮಿಕ ನಿಯಮಾನುಸಾರ ಮೇ ಇಪ್ಪತ್ತೆರಡರ ಗುರುವಾರದ ಸಂಜೆ ಜರುಗಿದ ರಥೋತ್ಸವದವರೆಗೂ ನಿರಂತರವಾಗಿ ಜರುಗಿದವು. ಪಟ್ಟಣದ ಹೃದಯ ಭಾಗ ಹಳೆ ಸಂತೆ ಮೈದಾನದಿಂದ ಶ್ರೀ ಊರಮ್ಮ ದೇವಿ ಪಾದಗಟ್ಟೆಯವರೆಗೂ ರಥವನ್ನ ಶ್ರದ್ಧಾ ಭಕ್ತಿಯಿಂದ ಭಕ್ತರು ಎಳೆದರು. ಪಟ್ಟಣ ಸೇರಿದಂತೆ ಅಖಂಡ ಜಿಲ್ಲೆಯ ಹಲವು ಕಡೆಗಳಿಂದ, ರಾಜ್ಯದ ಮೂಲೆ ಮೂಲೆಗಳಿಂದ ಆಗಮಿಸಿದ ಸಹಸ್ರಾರು ಭಕ್ತರು ಮತ್ತು ನೆರೆಹೊರೆ ರಾಜ್ಯಗಳಿಂದ ಆಗಮಿಸಿದ್ರು. ಇನ್ನು ಕೂಡ್ಲಿಗಿ ಡಿವೈಎಸ್ಪಿ ಮಲ್ಲೇಶಪ್ಪ ದೊಡ್ಡನಿ ಅವರ ನಿರ್ದೇಶನದಲ್ಲಿ ಕೂಡ್ಲಿಗಿ ಸಿಪಿಐ ಪ್ರಹ್ಲಾದ್ ಆರ್ ಚನ್ನಗಿರಿ ಅವರು, ಕೂಡ್ಲಿಗಿ ಪಿಎಸ್ಐ ಸಿ ಪ್ರಕಾಶ ಅವರ ನೇತೃತ್ವದಲ್ಲಿ ವಿವಿಧ ಠಾಣೆಗಳ ಅಧಿಕಾರಿಗಳ ಸಹಯೋಗದೊಂದಿಗೆ ಸಾಕಷ್ಟು ಸಿಬ್ಬಂದಿಯನ್ನ ನಿಯೋಜಿಸಿ ಶಾಂತಿ ಸುವ್ಯವಸ್ಥೆಗೆ ಅಗತ್ಯ ಕ್ರಮವನ್ನ ಜರುಗಿಸಿದ್ದಾರೆ. ವರದಿ ವಿಜಿ ವೃಷಭೇಂದ್ರ, Nandi TV, ಕೂಡ್ಲಿಗಿ.
ಇಲ್ಲಿ ಬಂದು ಏನ್ ಮಾಡ್ತಾರ?
ಯಾರು? ಎಲ್ಲದಾರಲ್ಲ ನಿಮ್ಮಮ್ಮರು?